ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshale, ಅಶೋಕವನ, gokarna. ತಾವು ಎಷ್ಟೋ ಜನ ನಮ್ಮ brahmarshi daivarata ಗೋಶಾಲೆಗೆ ಮೇವಿಗಾಗಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ದೀರಾ. ಇವತ್ತು ಒಂದು ದೊಡ್ಡ ಹುಲ್ಲಿನ ಲಾರಿ ಬಂದಿದೆ. ಬಿಳಿ ಜೋಳ ಹಾಗೂ ಸೈಲೇಜ್ ಎರಡು ಕೂಡ ನಾವು ತಂದಿರುವಂಥದ್ದು. ಇಲ್ಲಿ ಕೆಲಸ ಮಾಡ್ತಾ ಇರುವಂಥ ಎಲ್ಲ ನಮ್ಮ ಸಿಬ್ಬಂದಿಗಳು ಇವತ್ತು ಹುಲ್ಲನ್ನು ಇಳಿಸ್ತಾ ಇದ್ದಾರೆ, ಅನ್ಲೋಡನ್ನು ಮಾಡ್ತಾ ಇದ್ದಾರೆ, ತಗೊಂಡೋಗಿ ಗೋಡನ್ನಿಗೆ ಸ್ಟಾಕ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಗೋಶಾಲೆಗೆ ಎಷ್ಟೋ ಜನ ಆಲ್ರೆಡಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಧನ್ಯವಾದಗಳು. ತುಂಬ ಜನ ಮೆಸೇಜ್ ಹಾಕ್ತಾ ಇರ್ತಾರೆ, ಒಂದು ದಿನ ಮೇವಿಗೆ ಎಷ್ಟು ಖರ್ಚು ಬರ್ತದೆ, ನಾವು ಕೂಡ ಕಾಂಟ್ರಿಬ್ಯೂಷನ್ ಮಾಡಬೇಕು ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಕೆಲವೊಬ್ಬರು ಒಂದೊಂದು ಲಾರಿಗೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇರುವಂಥದ್ದು, ಒಂದೊಂದು ಟ್ರ್ಯಾಕ್ಟ್ರಿಗೆ, ಒಂದೊಂದು ಟಿಪ್ಪರಿಗೆ, ಈ ರೀತಿ ಮೇವಿಗೆ ಹಣವನ್ನು ಕಳಿಸ್ತಾ ಇದ್ದಾರೆ. ತಾವು ಕೂಡ ಗೋವುಗಳಿಗೆ ಗೋಗ್ರಾಸದ ರೂಪದಲ್ಲಿ ಹಾಗೂ ಮೇವಿನ ರೂಪದಲ್ಲಿ ಕಾಂಟ್ರಿಬ್ಯೂಷನನ್ನು ಮಾಡ್ಬೋದು. ಆವಾಗ ಆ ಒಂದು ಪುಣ್ಯ ನಿಮಗೂ ಕೂಡ ಸಿಗ್ತದೆ. ದಿನದಿಂದ ದಿನಕ್ಕೆ ಈ ಒಂದು ಗೋ ಸಾಕಾಣಿಕೆ, ಗೋ ಪಾಲನೆ ಮಾಡುವಂಥದ್ದು ಕಡಿಮೆ ಆಗ್ತಾ ಇದೆ. ಎಲ್ಲರೂ ಕೂಡ ಒಂದು ಹಸುನೇ ಸಾಕಲಿಕ್ಕೆ ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಾವು ನಮ್ಮ brahmarshi daivarata ಗೋಶಾಲೆಯಲ್ಲಿ ಇವತ್ತು 100ಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳನ್ನು ತುಂಬ ಪ್ರೀತಿಯಿಂದ ಸಾಕ್ತಾ ಇರುವಂಥದ್ದು. ಆದ್ದರಿಂದ ತಾವು ಕೂಡ ಇಲ್ಲಿ ಬಂದು ಗೋ ಸೇವೆಯನ್ನು ಮಾಡ್ಬೋದು, ಗೋಗ್ರಾಸ ಸೇವೆಯನ್ನು ಮಾಡ್ಬೋದು, ಗೋ ಪೂಜೆಯಲ್ಲಿ ಪಾಲ್ಗೊಳ್ಬೋದು ಹಾಗೂ ಮೇವಿಗಾಗಿ ಕೂಡ ನಮ್ಮೆಲ್ಲ ಗೋಮಾತೆಯರಿಗೆ ಕಾಂಟ್ರಿಬ್ಯೂಷನನ್ನು ಮಾಡ್ಬೋದು. ಇವತ್ತು ಸುಮಾರು 6 ಟನ್ ಸೈಲೇಜ್ ಬಂದಿದೆ ಹಾಗೂ 3 ಟನ್ ಬಿಳಿ ಜೋಳದ ಪೌಡ್ರ್ ಅನ್ನು ಕಟ್ ಮಾಡಿ ತರಿಸಿದ್ದೇವೆ. ಕೆಲವೊಂದು ಹುಲ್ಲನ್ನೇ ತರಿಸಿದ್ದೇವೆ ಇವತ್ತು, ಕೆಲವೊಂದು ಕಟ್ ಮಾಡಿ ಪೌಡ್ರನ್ನು ಕೂಡ ತರಿಸಿರುವಂಥದ್ದು. ಹೀಗೆ ನೀವು ಕೂಡ ಇಲ್ಲಿ ಬಂದು ಗೋ ಸೇವೆಯನ್ನು ಮಾಡಿ ಆ ಒಂದು ಪುಣ್ಯ ಪ್ರತಿಯೊಬ್ಬರು ಪಡ್ಕೊಳ್ಬೋದು ಹಾಗೂ ಆಕಳಿಗೆ ಬೇಕಾಗಿರುವಂಥ ಮೇವಿಗೆ ಕಾಂಟ್ರಿಬ್ಯೂಷನ್ ಮಾಡಿ ಆ ಒಂದು ಪುಣ್ಯವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಬೋದು. ನಮಸ್ಕಾರ.